ಎಲ್ಲರಿಗೂ ನಮಸ್ಕಾರ. nimmastilla bro YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಶೇಕಡ ತೊಂಬತ್ತೈದರಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ನಮ್ಮ ಚಾನಲ್ ಅಲ್ಲಿ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗಳನ್ನ ಲೈಕ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ಮಾತನಾಡುವಂಥ ವಿಚಾರ ಏನು ಅಂದ್ರೆ, ನಾವು ಸಾಧಾರಣವಾಗಿರುವಂತವರು ಸರ್ಕಾರದಲ್ಲಿ ಆ ಸರ್ಕಾರದ ಬಾಂಡ್ಗಳಲ್ಲಿ ಹೂಡಿಕೆ ಮಾಡ್ಬೋದು ಅನ್ನೋಂಥ ವಿಚಾರ. ಬಾಂಡ್ಗಳು ಅಂದ್ರೆ ಏನು, ಅದನ್ನ ಹೇಗೆ ನಾವು ಹೂಡಿಕೆ ಮಾಡಬಹುದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಾವು ನೋಡೋಣ. ಸಾಮಾನ್ಯವಾಗಿ ನಾವು ನೋಡೋದಾದ್ರೆ, ನಾವು ಯಾವುದೇ ಒಂದು ರೀತಿಯಾದಂತಹ ಹಣಕಾಸಿನ ಯಂತ್ರವನ್ನ ನಾವು ಅದರಲ್ಲಿ ಇನ್ವೆಸ್ಟ್ ಮಾಡಬೇಕು, ಹೂಡಿಕೆ ಮಾಡಬೇಕು ಅಂದ್ರೆ ಸೇಫ್ ಆಗಿ ಲೋ ರಿಸ್ಕ್ ಆದಂತಹ ಹೂಡಿಕೆ ಯಂತ್ರದ ಅತ್ತ ನಾವು ಮೊರೆ ಹೋಗ್ತೀವಿ. ಇದು ಸಾಧಾರಣವಾಗಿ ಬ್ಯಾಂಕಿನ ಫಿಕ್ಸ್ಡ್ ಡೆಪಾಸಿಟ್ ಆಗಿರುತ್ತೆ. ಫಿಕ್ಸ್ಡ್ ಡೆಪಾಸಿಟ್ ಅಲ್ಲೂ ಏನಾಗುತ್ತೆ ಅಂತಂದ್ರೆ, ಬ್ಯಾಂಕ್ಗಳು governmentofindia ಅಂದ್ರೆ ನಮ್ಮ ದೇಶದ ಸರ್ಕಾರದ ಬಾಂಡ್ಗಳಲ್ಲಿ ಹೂಡಿಕೆ ಮಾಡುತ್ತೆ ಅನ್ನೋಂಥ ವಿಚಾರ. ಒಂದು ವೇಳೆ ನಿಮ್ಮ ಬಳಿ ಈ ಒಂದು zerodha ದ demataccount ಹೊಂದಿದ್ದಲ್ಲಿ ಆ ಒಂದು ಆಪಿನ ಮೂಲಕವೇ ನೀವು ನೇರವಾಗಿ government ನ ಬಾಂಡ್ ಅನ್ನ ಖರೀದಿ ಮಾಡಬಹುದು. ಇದು ಸೋಮವಾರ ಮತ್ತು ಮಂಗಳವಾರದ ಅವಧಿಯಲ್ಲಿ ಮಧ್ಯಾಹ್ನದ ಹೊತ್ತು ಸುಮಾರು ಹನ್ನೊಂದು ಅಥವಾ ಹನ್ನೆರಡರಿಂದ ಹನ್ನೆರಡೂವರೆಯ ಒಳಗಡೆ ನೀವು ನೋಡಿದ್ರೆ ಇದು ಕಾಣುತ್ತೆ. ಈ ಆಪ್ ನಲ್ಲಿ ಬಿಡ್ ಅನ್ನುವಂಥ ಒಂದು ಆಪ್ಷನ್ ಇದೆ. ಆ ಆಪ್ಷನ್ ಅನ್ನು ನೀವು ಒತ್ತಿದಾಗ ಈ ಒಂದು ಬಾಂಡ್ಗಳ ಪಟ್ಟಿ ಸಿಗುತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ನಿಮಗೆ ಒಂದು ಲಿಸ್ಟ್ ಕಾಣುತ್ತೆ. ಈ ಲಿಸ್ಟ್ ಅಲ್ಲಿ ನೀವು ನಮ್ಮ ದೇಶದ ಮತ್ತೆ ನಮ್ಮ ರಾಜ್ಯಗಳ, ಅದರಲ್ಲೂ ನಾವು karnataka ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಈ ರೀತಿ ಹಲವಾರು ರಾಜ್ಯಗಳಲ್ಲಿರುವಂತಹ ಬಾಂಡ್ಗಳು, ಇದು ಸ್ಟೇಟ್ ಡೆವಲಪ್ಮೆಂಟ್ ಅಥವಾ ಸ್ಟೇಟ್ ಗವರ್ಮೆಂಟಿನ ಒಂದು ಬಾಂಡ್ಗಳಾಗಿರುತ್ತೆ. ಸ್ಟೇಟ್ ಡೆವಲಪ್ಮೆಂಟ್ ಲೋನ್ ಅಂತಾನು ಹೇಳ್ಬೋದು, ಎಸ್ ಡಿ ಎಲ್ ಲೋನ್ ಅಂತ ಕರಿತೀವಿ ನಾವು ಇದನ್ನ. ಇದರ ಮೂಲಕ ಹಣವನ್ನ ಆ ಆ ಸರ್ಕಾರಗಳು ಏನ್ ಮಾಡುತ್ತೆ ಅಂದ್ರೆ, ಈ ಹಣವನ್ನ ಪಡ್ಕೊಂಡು ತನ್ನ ಕಾರ್ಯಚಟುವಟಿಕೆಗಳಲ್ಲಿ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿರ್ಬೋದು, ತಾನು ಏನೇನು ಘೋಷಣೆ ಮಾಡಿದ್ಯೋ ಬಜೆಟ್ನಲ್ಲಿ ಅದಕ್ಕೆ ತಕ್ಕಂತೆ ಹಣವನ್ನ ಯೂಸ್ ಮಾಡುವಂತ ಒಂದು ಪ್ರಕ್ರಿಯೆ ಇರುತ್ತೆ. ಸಾಧಾರಣವಾಗಿ ಈ ಒಂದು ಬಾಂಡ್ನ ಅವಧಿ ಏನಿದೆ ಇದು ಹತ್ತು ವರ್ಷದ ಬಾಂಡ್ ಆಗಿರುತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಈ ಬಾಂಡ್ ಅನ್ನ ಖರೀದಿಸಿದ್ರೆ ಎರಡ್ ಸಾವಿರದ ಮೂವತ್ನಾಲ್ಕನೇ ವರ್ಷ ಈ ಒಂದು ಎಸ್ ಡಿ ಎಲ್ ಅಂತ ಕರೆಯಲ್ಪಡುವಂತ ಸ್ಟೇಟ್ ಡೆವಲಪ್ಮೆಂಟ್ ಲೋನ್ ಅಂತ ನಾವೇನ್ ಕರಿತೀವಿ, ಇದು ಮೆಚ್ಯೂರ್ ಆಗಿ ನಿಮಗೆ ಸಿಕ್ಕತ್ತೆ. ಈ ಒಂದು ಲೋನ್ ಅಂತ ನೀವು ಕೊಡ್ತಿದ್ದೀರಲ್ಲ, ಇದರ ಒಂದು ಅವಧಿ ಮೆಚುರಿಟಿ ಏನು ಹತ್ತು ವರ್ಷ ಅಂತ ನಾನು ಹೇಳಿದೆ. ಇದರ ಇಂಟ್ರೆಸ್ಟ್ ರೇಟು ಸಹ ಒಂದೊಂದು ರಾಜ್ಯಕ್ಕೆ ತಕ್ಕಂತೆ, ಆ ರಾಜ್ಯ ಏನು ಘೋಷಣೆ ಮಾಡಿರುತ್ತೋ ಅದಕ್ಕೆ ತಕ್ಕಂತೆ ಆ ಇಂಟ್ರೆಸ್ಟ್ ರೇಟ್ ಅನ್ನ ನಿಗದಿಪಡಿಸಿರಲಾಗುತ್ತೆ. ಸಾಧಾರಣವಾಗಿ ಈ ಪಟ್ಟಿಲಿ ನೀವು ನೋಡ್ತಾ ಇರೋದು ಏನಿದೆ ಅಂದ್ರೆ ಒಂದು ಏಳು ಪಾಯಿಂಟ್ ಒಂದು, ಏಳು ಪಾಯಿಂಟ್ ಎರಡು ಈ ರೀತಿ ಪರ್ಸೆಂಟೇಜ್ ಇರುವಂತಹ ಲೋನಿನ ಒಂದು ಯಂತ್ರಗಳಾಗಿರುತ್ತೆ. ಮಿನಿಮಮ್ ಹತ್ತು ಸಾವಿರ ರೂಪಾಯಿನ ನೀವು ಇದರಲ್ಲಿ ಹೂಡಿಕೆ ಮಾಡುವಂತ ಒಂದು ಪ್ರಕ್ರಿಯೆ ಇದೆ ಅನ್ನುವಂಥ ವಿಚಾರ.
ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ. ಮತ್ತೆ ಈ ಒಂದು zerodha ದ ಅಕೌಂಟ್ ನೀವು ಓಪನ್ ಮಾಡಬೇಕು, ಡಿಮ್ಯಾಟ್ ಅಕೌಂಟ್ ಅನ್ನು ನೀವು ರಿಜಿಸ್ಟರ್ ಮಾಡಬೇಕು ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರುವಂತಹ ಲಿಂಕ್ ಅನ್ನು ಒತ್ತಿ ನೀವು ಸೈನ್ ಅಪ್ ಮಾಡಿ. ಅದರಲ್ಲಿ ಕೆ ವೈ ಸಿ ಎಲ್ಲ ನೀವು ಭರಿಸಿದ ಬಳಿಕ ವಾಲೆಟ್ಗೆ ಹಣವನ್ನು ಹಾಕುವ ಬಳಿಕ ನೀವು ಈ ಒಂದು ಬಾಂಡ್ಗಳನ್ನ ಖರೀದಿ ಮಾಡಬಹುದು. ಮತ್ತೆ ನೆನಪಿನಲ್ಲಿಡಿ, ಇದು ಸೋಮವಾರ ಮತ್ತೆ ಮಂಗಳವಾರ ಮಾತ್ರ ಈ ಬಾಂಡ್ಗಳ ಒಂದು ಲಭ್ಯತೆ ಇರುತ್ತೆ. ಆದ್ರಿಂದ ಸೋಮವಾರ ಮತ್ತು ಮಂಗಳವಾರದ ಅವಧಿಯಲ್ಲಿ ಮಧ್ಯಾಹ್ನದ ಹೊತ್ತು ಹನ್ನೆರಡರಿಂದ ಹನ್ನೆರಡೂವರೆಯ ಒಂದು ಅವಧಿಯಲ್ಲಿ ನೀವು ಚೆಕ್ ಮಾಡಿ ನೋಡಿದಾಗ ಈ ಬಿಡ್ಸ್ ಅನ್ನುವಂಥ ಆಪ್ಷನ್ ಅಲ್ಲಿ ನಿಮಗೆ ಈ ಲೋನ್ಗಳ ಮಾಹಿತಿಗಳು ಸಿಗುತ್ತೆ. ನೀವೇ ಖುದ್ದಾಗಿ ರಾಜ್ಯ ಸರ್ಕಾರಗಳಿಗೆ ಸಾಲವನ್ನ ನೀಡಬಹುದು ಅನ್ನುವಂಥ ವಿಷಯ ಇದಾಗಿದೆ. ಈ ಮಾಹಿತಿ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಕಮೆಂಟ್ಸ್ಗಳನ್ನ ನಮಗೆ ನೀಡಿ, ಹಾಗೆ ಈ ಒಂದು ಲಿಂಕ್ ಅನ್ನು ನಿಮ್ಮ ಸ್ನೇಹಿತರೊಂದಿಗೆ ಮತ್ತೆ ಕುಟುಂಬದವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.